ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಅಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 28ನೆಯ ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯ ಸಮಾನತೆಯ ತತ್ವದ ಹರಿಕಾರ ಸಾಹಿತ್ಯ ಮಾತನಾಡುತ್ತಾರೆ ಡಾಕ್ಟರ್ ಶಾಂತರಾಜು.
ನಚ್ಚುಗೆ ಮನ ನಿಮ್ಮಲ್ಲಿ, ಮಚ್ಚುಗೆ ಮನ ನಿಮ್ಮಲ್ಲಿ, ನಚ್ಚುಗೆ ಮನ ನಿಮ್ಮಲ್ಲಿ, ಮಚ್ಚುಗೆ ಮನ ನಿಮ್ಮಲ್ಲಿ, ಸಲುಗುಗೆ ಮನ ನಿಮ್ಮಲ್ಲಿ, ಸೋಲುಗೆ ಮನ ನಿಮ್ಮಲ್ಲಿ, ಅಳಲುಗೆ ಮನ ನಿಮ್ಮಲ್ಲಿ, ಬಳಲುಗೆ ಮನ ನಿಮ್ಮಲ್ಲಿ, ಕರಗುವೆ ಮನ ನಿಮ್ಮಲ್ಲಿ, ಕೊರಗುವೆ ಮನ ನಿಮ್ಮಲ್ಲಿ. ಎನ್ನ ಪಂಚೇಂದ್ರಿಯಂಗಳು ಕಬ್ಬುನ ಉಂಡ ನೀರಿನಂತೆ ನಿಮ್ಮಲ್ಲಿ ಬೆರಸುಗೆ ಚೆನ್ನಮಲ್ಲಿಕಾರ್ಜುನಯ್ಯ, ನಿಮ್ಮಲ್ಲಿ ಬೆರಸುಗೆ ಚೆನ್ನಮಲ್ಲಿಕಾರ್ಜುನಯ್ಯ.
ಸಾಹಿತ್ಯ ಅನ್ನುವಂತಹ ಮಾತನ್ನು ಉಲ್ಲೇಖಿಸುವಂಥ ಸಂದರ್ಭದಲ್ಲಿ ಸಾಹಿತ್ಯ ಅಂದರೆ ಏನು ಅನ್ನುವ ಪ್ರಶ್ನೆಯನ್ನು ನಾವೇ ನಮ್ಮನ್ನು ಕೇಳಿಕೊಂಡಾಗ ಅನೇಕರು ಉಲ್ಲೇಖಿಸುವಂಥ ಒಂದೇ ಒಂದು ಉತ್ತರ ಏನು ಅಂದರೆ, ಸಾಹಿತ್ಯ ಅನ್ನೋದು ಕೇವಲ ಬರೆದದ್ದಲ್ಲ, ಬದುಕಿದ್ದು ಕೂಡ ಸಾಹಿತ್ಯವೇ. ಅಂದರೆ ಬರವಣಿಗೆಯ ಬದಲಾಗಿ ಬದುಕು ಕೂಡ ಸಾಹಿತ್ಯದ ಮೌಲ್ಯವನ್ನು ಪಡ್ಕೊಳ್ಳುತ್ತೆ ಅನ್ನುವ ಮಾತನ್ನು ಪ್ರಧಾನವಾಗಿ ಗಮನದಲ್ಲಿ ಇಟ್ಕೊಂಡು ನೋಡಿದಾಗ ಆ ರೀತಿಯ ಬದುಕು ಸತ್ಯದ ಸಾಹಿತ್ಯವಾಗಿ ಪ್ರಚುರವಾದದ್ದು ಮತ್ತು ಜಗತ್ತಿಗೆ ತೋರ್ಪಡಿಸಲ್ಪಟ್ಟದ್ದು ವಚನ ಸಾಹಿತ್ಯದಲ್ಲಿ.
ವಚನ ಸಾಹಿತ್ಯ ಅನ್ನುವ ಮಾತೇ ವಚನ ಅನ್ನುವುದನ್ನು ಬಿಡಿಸ್ಕೊಂಡಾಗ ಮಾತುಗಳೇ ಸಾಹಿತ್ಯವಾಗಿ ಅಥವಾ ಆ ವಚನಕಾರರು ಬದುಕಿದ್ದು ಆ ಬದುಕಿನ ಎಲ್ಲ ಸ್ಥಿತಿಗತಿಗಳು ಕೂಡ ಸಾಹಿತ್ಯದ ರೂಪವನ್ನು ಪಡ್ಕೊಂತು ಅನ್ನುವಂಥ ವಿಚಾರವನ್ನು ಬಹುವ್ಯಾಪಕವಾದ ನೆಲೆಯಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ಈ ಹಿನ್ನೆಲೆಯಲ್ಲಿ ವಚನ ಸಾಹಿತ್ಯ ಮತ್ತು ಸಮಾನತೆ ಈ ಎರಡು ಅಂಶಗಳನ್ನು ಪ್ರಧಾನವಾಗಿ ಇಟ್ಕೊಂಡು ನೋಡಿದಾಗ ಭಾರತ ಸಾಹಿತ್ಯದ ಇತಿಹಾಸದಲ್ಲಿ ಎಂದೂ ಕಂಡರಿಯದ ಮಹತ್ವದ ಬದಲಾವಣೆಗಳು ಉಂಟಾದಂಥ ಒಂದು ಕಾಲಘಟ್ಟ ಅಂದರೆ 12ನೇ ಶತಮಾನ. 12ನೇ ಶತಮಾನ ಇಡೀ ಜಗತ್ತೇ ವಿಸ್ಮಯ ಪಡುವಂತಹ ಸಾಹಿತ್ಯದ ಬದಲಾವಣೆಯನ್ನು ಭಾರತದಲ್ಲಿ ಉಂಟು ಮಾಡ್ತು. ಬರುವ ವಚನ ಸಾಹಿತ್ಯ ಈ ಹಿಂದೆ ಇದ್ದಂತಹ ಎಲ್ಲ ತಾರತಮ್ಯಗಳನ್ನು ದೂರ ಮಾಡಿ ಮನುಷ್ಯರನ್ನು ಮನುಷ್ಯರು ಅನ್ನುವ ರೀತಿಯಲ್ಲಿ ಭಾವಿಸೋದ್ರ ಮೂಲಕವಾಗಿ ಒಂದು ವಿನೂತನವಾದ ಕಾಲಘಟ್ಟವಾಗಿ ಅಥವಾ ವಿನೂತನ ಶಕೆಯಾಗಿ ಆರಂಭ ಆಯಿತು. ಆ ಕಾರಣದಿಂದಲೇ ಅನಿಸುತ್ತೆ ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟ ಕೊಡುಗೆ ಏನು ಅನ್ನುವುದನ್ನು ಗಮನಿಸಿದಾಗ ಅದು ವಚನ ಸಾಹಿತ್ಯ ಅನ್ನೋದು. ಅಂದರೆ ವಿಶ್ವ ಸಾಹಿತ್ಯಕ್ಕೆ ವಚನ ಸಾಹಿತ್ಯ ಕೊಡುಗೆಯಾಗಿ ನಿಲ್ಲುವುದರ ಮೂಲಕ ವಚನ ಸಾಹಿತ್ಯದ ಮಹತ್ವ ವಿಶ್ವಮಟ್ಟಕ್ಕೇರಿದೆ ಎನ್ನುವುದನ್ನು ಕೂಡ ಅಲ್ಲಿ ನಾವು ಗಮನಿಸಲಿಕ್ಕೆ ಸಾಧ್ಯ ಇದೆ. ಈ ಮಹತ್ವದ ಕಾರಣಗಳೇನು ಅನ್ನುವುದನ್ನು ನಾವು ಗುರುತಿಸ್ಕೊಳ್ತಾ ಹೋದಾಗ ಬಹಳ ಮುಖ್ಯವಾಗಿ ನೋಡಬೇಕಾದದ್ದು ವಚನ ಸಾಹಿತ್ಯ ಸಾರಿದ ಸಮಾನತೆಯ ತತ್ವ. ಆ ಸಮಾನತೆಯನ್ನು ಕೆಲವಾರು ಅಂಶಗಳನ್ನು ಪ್ರಧಾನವಾಗಿ ಇಟ್ಕೊಂಡು ಗಮನಿಸಬೇಕು ಅಂತ ಹೊರಟ್ರೆ, ಮೊದಲನೇ ಅಂಶವೇ ಜಾತಿ ಭೇದ ನಿರ್ಮೂಲನೆಯನ್ನು ಮಾಡಿತು. ಅಲ್ಲಿಯವರೆಗೆ ಇದ್ದಂತಹ ಸಾಹಿತ್ಯ ಪ್ರಕಾರ ಅಥವಾ ಈ ಹಿಂದೆ ಇದ್ದ ಜೈನ ಸಾಹಿತ್ಯ ಅನ್ನೋದು ಕೇವಲ ಒಂದು ವರ್ಗದ, ಅದರಲ್ಲಿಯೂ ಪಂಡಿತ ವರ್ಗದ ವ್ಯಕ್ತಿಗಳು ಮಾತ್ರವೇ ಸಾಹಿತ್ಯ ರಚನೆ ಮಾಡೋದ್ರ ಮೂಲಕ ಪಂಡಿತರಿಂದ ಮಾನ್ಯತೆಯನ್ನು ಪಡ್ಕೊಳ್ತಾ ಇದ್ರು. ಅಂತಹ ಸಂದರ್ಭಗಳಲ್ಲಿ ಜನಸಾಮಾನ್ಯರು ತಮಗೇನೇ ಅನುಭವಗಳಿದ್ರೂ ಕೂಡ ಅಲ್ಲಿಂದ ದೂರ ಉಳಿಯುವಂಥ ಪ್ರಸಂಗಗಳಿತ್ತು. ಅದನ್ನು ಮೂಲದಿಂದಲೇ ಕಿತ್ತೆಸೆಯುವುದರ ಮೂಲಕವಾಗಿ ವಚನ ಸಾಹಿತ್ಯ ಈ ಜಾತಿ ಭೇದ ನಿರ್ಮೂಲನೆಯನ್ನು ಮಾಡ್ತು ಅನ್ನುವುದು ಮೊದಲ ಗಮನಿಸಬೇಕಾದ ಪ್ರಧಾನವಾದ ಅಂಶ. ಮತ್ತೊಂದು, ಲಿಂಗಭೇದ ನಿರ್ಮೂಲನೆಯನ್ನು ಮಾಡಿದ್ದು. ಅಂದರೆ ಕನ್ನಡ ಸಾಹಿತ್ಯದ ಇತಿಹಾಸವನ್ನು ಗಮನಿಸಿದ್ರೆ ಕೇವಲ ಪುರುಷ ಪ್ರಧಾನ ಸಮಾಜದಲ್ಲಿ ಪುರುಷರೇ ಹೆಚ್ಚು ಸಾಹಿತ್ಯ ರಚನೆಯಲ್ಲಿ ತೊಡ್ಕೊಂಡಿದ್ದಂಥ ಸಂದರ್ಭದಲ್ಲಿ ಹೆಣ್ಣು ಕೇವಲ ಗಂಡಿನ ಅಡಿಯಾಳಾಗಿಯೋ ಅಥವಾ ಆಜ್ಞಾ ಪರಿಪಾಲಕಳಾಗಿಯೋ ಬದುಕೋದ್ರ ಮೂಲಕವಾಗಿ ಆಕೆ ತನ್ನ ಬದುಕನ್ನು ಸವೆಸುವಂತಹ ಒಂದು ಸ್ಥಿತಿ ಇತ್ತು. ಅಂತಹ ಸಂದರ್ಭದಲ್ಲಿ ಯಾವ ಭೇದವೂ ಇಲ್ಲದೇನೆ ಅನುಭವವಿರುವ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಅನುವು ಮಾಡಿಕೊಟ್ಟಂಥ ಕಾಲಘಟ್ಟ ಇದೆಯಲ್ಲ, ಅದು ಈ ವಚನ ಸಾಹಿತ್ಯದ ಕಾಲಘಟ್ಟ ಅಥವಾ ಈ ವೀರಶೈವ ಸಾಹಿತ್ಯದ ಕಾಲಘಟ್ಟ. ಆ ಕಾರಣದಿಂದಲೇ ಎರಡನೇ ಭಾಗವಾಗಿ ಲಿಂಗಭೇದವನ್ನು ನಿರ್ಮೂಲನೆ ಮಾಡೋದ್ರ ಮೂಲಕವಾಗಿ ಗಂಡು ಮತ್ತು ಹೆಣ್ಣು ಸಮಾನರು ಎನ್ನುವಂತಹ ಭಾವವನ್ನು ಮೂಡಿಸಿದ್ದು ಈ ವಚನ ಸಾಹಿತ್ಯದಿಂದಲೇ. ಆ ಕಾರಣದಿಂದಲೇ ಅಕ್ಕ ಮಹಾದೇವಿ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ನೀಲಮ್ಮ ಬರಲಿಕ್ಕಾಗುತ್ತೆ, ಆಯ್ದಕ್ಕೆ ಲಕ್ಕಮ್ಮ ಬರಲಿಕ್ಕಾಗುತ್ತೆ. ಬೇರೆ ಬೇರೆ ಕೆಲಸಗಳಲ್ಲಿದ್ದಂಥ ಅನೇಕರು ತಮ್ಮ ಗಂಡನ ಜೊತೆ ಜೊತೆಯಲ್ಲಿಯೇ ಕಾಯಕದಲ್ಲಿ ನಿರತರಾಗಿದ್ದುಕೊಂಡು ವಚನ ಸಾಹಿತ್ಯದಲ್ಲೂ ತಮ್ಮ ಕೃಷಿಯನ್ನು ಮಾಡಲಿಕ್ಕೆ ಸಾಧ್ಯವಾದಂಥ ಒಂದು ಅವಕಾಶವನ್ನು ಅಲ್ಲಿ ದೊರಕಿಸಿಕೊಂಡ್ರು. ಇದರ ಜೊತೆಗೆ ಮತ್ತೊಂದು ಮೂರನೆಯ ಪ್ರಧಾನವಾದ ಅಂಶ ವಚನ ಸಾಹಿತ್ಯದಲ್ಲಿ ಗಮನಿಸಲೇಬೇಕಾದದ್ದು ಅಂತಂದರೆ ಆರ್ಥಿಕ ಸಮಾನತೆಯನ್ನು ಮೂಡಿಸಿದ್ದು ಅಥವಾ ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸಿದ್ದು ಅಥವಾ ನಿರ್ಮೂಲನೆ ಮಾಡಿದ್ದು. ಇಡೀ ವಚನ ಸಾಹಿತ್ಯವನ್ನು ಪ್ರಧಾನವಾಗಿ ಗಮನಿಸ್ತಾ ಹೋದಾಗ ವಚನ ಸಾಹಿತ್ಯದಲ್ಲಿ ಕಾಣುವಂತಹ ಒಂದು ಪ್ರಧಾನ ತತ್ವ ಕಾಯಕ ತತ್ವ. ಕಾಯಕವೇ ಕೈಲಾಸ ಎನ್ನುವಂತಹ ಬದುಕನ್ನು ರೂಪಿಸಿಕೊಳ್ತಾ ಆ ಕೈಲಾಸವನ್ನು ಕಂಡುಕೊಳ್ಳಿಕ್ಕೆ, ಪಡ್ಕೊಳ್ಳಿಕ್ಕೆ, ಸಿದ್ಧಿಸಿಕೊಳ್ಳಿಕ್ಕೆ ವಚನಕಾರರೆಲ್ಲರೂ ಕೂಡ ಅವಿರತವಾಗಿ ಆ ನಿಟ್ಟಿನಲ್ಲೇ ಪ್ರಯೋಗಗಳನ್ನು, ಪ್ರಯತ್ನಗಳನ್ನು ಮಾಡ್ತಾ ಬಂದರು. ಆ ಹಿನ್ನೆಲೆಯಲ್ಲಿ ಈ ಕಾಯಕ ತತ್ವವನ್ನು ರೂಪಿಸಿಕೊಳ್ತಾ ಆರ್ಥಿಕ ಸಮಾನತೆಯನ್ನು ತರುವ ನಿಟ್ಟಿನಲ್ಲಿ ಅವ್ರು ಕಂಡುಕೊಂಡ ಮಾರ್ಗ ಏನು ಅಂದರೆ ವರ್ತಮಾನದಲ್ಲಿ ಬದುಕೋದು, ನಾಳೆಗೆ ಎನ್ನುವ ಯಾವ ಚಿಂತೆಯನ್ನು ಕೂಡ ಇಟ್ಕೊಳ್ದೇನೆ, ನಾಳೆಗೋಸ್ಕರವಾಗಿ ಕೂಡಿಡ್ದೇನೆ, ಅಂದಂದಿಗೆ ತಮ್ಮ ಕಾಯಕಕ್ಕನುಗುಣವಾದ ಪ್ರತಿಫಲಗಳನ್ನು ಪಡ್ಕೊಳ್ಳೋದ್ರ ಮೂಲಕವಾಗಿ ಬೇರೆಯವರಿಗೂ ಆ ವ್ಯವಸ್ಥೆ ದೊರಕಲಿ ಎನ್ನುವಂಥ ಭಾವವನ್ನು ಮೂಡಿಸಿದ್ದು ಈ ವಚನ ಕಾಲಘಟ್ಟದಲ್ಲಿ. ಸಾಮಾನ್ಯ ನೆನಪಿನಲ್ಲಿರುವಂಥ ಕೆಲವೇ ವಚನಗಳನ್ನು ನೆನಪು ಮಾಡಿಕೊಂಡ್ರೂ ಕೂಡ ಈ ಅಂಶ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಆಯ್ದಕ್ಕಿ ಲಕ್ಕಮ್ಮನೆ ತನ್ನ ಗಂಡ ಹೆಚ್ಚು ಅಕ್ಕಿಯನ್ನು ತಂದ ಸಂದರ್ಭದಲ್ಲಿ ಈ ಸಕ್ಕಿ ಆಸೆ ನಮಗೇಕೆ ಎನ್ನುವ ಮಾತಿನಲ್ಲಿ ನನ್ನ ಕರ್ಮಕ್ಕೆ ಅಥವಾ ಕ್ರಿಯೆಗೆ ಅಥವಾ ತಾನೆಸಗಿದ ಕಾರ್ಯಕ್ಕೆ ಎಷ್ಟು ಬೇಕೋ ಅಥವಾ ಆತ ಬದುಕಲಿಕ್ಕೆ ಆ ಸಂದರ್ಭಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರವೇ ತರಬೇಕು ಎನ್ನುವ ತತ್ವ ಹೆಚ್ಚು ಕೂಡಿಡುವ ಸಂಸ್ಕೃತಿಯನ್ನು ಅಥವಾ ನಾಳೆಗಾಗಿ ಎಲ್ಲವನ್ನ ಮೀಸಲಿಡುವಂತಹ ಭಾವಗಳನ್ನು ದೂರವಿರಿಸಿ ಇವತ್ತಿಗೆ ಬದುಕೋಣ, ನಮ್ಮಂತೆ ಇತರರು ಬದುಕಲಿ ಎನ್ನುವಂಥ ಚಿಂತನೆಯನ್ನ ಅಲ್ಲಿ ಆಯ್ದಕ್ಕೆ ಲಕ್ಕಮ್ಮ ತನ್ನ ಗಂಡ ಆಯ್ದಕ್ಕೆ ಮಾರಯ್ಯನಿಗೆ ತಿಳಿಸೋದ್ರ ಮೂಲಕವಾಗಿ ಇದನ್ನ ಈಶ್ವರನೊಪ್ಪ, ದೇವರು ಒಪ್ಕೊಳ್ಳಲ್ಲ, ನಮ್ಮ ಕರ್ಮಕ್ಕನುಗುಣವಾದ ಲಾಭ ನಾವು ಪಡಿಬೇಕೇ ಹೊರತು ಹೆಚ್ಚಿನದನ್ನು ಪಡ್ಕೋಬಾರ್ದು, ಅದು ಮಾರಯ್ಯ ಒಪ್ಪಲಾರದೇ ಇರತಕ್ಕಂಥ ತತ್ವ ಅನ್ನುವುದನ್ನು ಹೇಳಿದ್ದ ಆಯ್ದಕ್ಕೆ ಲಕ್ಕಮ್ಮನ ಆವಚನ ಆಗ್ಬೋದು. ಅಥವಾ ಆದ್ಯವಚನಕಾರ ಜೇಡರ ದಾಸಿಮಯ್ಯನೇ ತಾನು ಯಾವುದೇ ಕರ್ಮವನ್ನು ಮಾಡಬೇಕಾದ್ರೆ ತನ್ನಲ್ಲಿ ಇರುವಂಥ ವಸ್ತುವನ್ನು ನಾಳೆಗಾಗಿ ಅಥವಾ ಮುಂದಿನ ದಿನಕ್ಕಾಗಿ ಅಂತ ಕೂಡಿಡುವ ಸಂಸ್ಕೃತಿಯನ್ನು ನಿರಾಕರಿಸಿದ್ದ.
ಅಕ್ಕಿಯಲ್ಲೊಂದಗುಳ ಸೀರೆಯಲ್ಲೊಂದೆಳೆಯ ಇಂದಿಂಗೆ ನಾಳಿಂಗೆ ಎಂದು ಇಟ್ಟೆನಾದೊಡೆ ಅನ್ನುವ ಮಾತಿನಲ್ಲೇ ನಾಳೆಗೋಸ್ಕರವಾಗಿ ಕೂಡಿಡುವ ಸಂಸ್ಕೃತಿಯನ್ನ ಅಥವಾ ಭವಿಷ್ಯದ ಕಲ್ಪನೆಯಲ್ಲಿ ಇವತ್ತಿನ ವರ್ತಮಾನದ ಜನಗಳಿಗೆ ಉಂಟಾಗ್ತಾ ಇರತಕ್ಕಂತಹ ನೋವುಗಳನ್ನು ಆ ವಚನ ಸಾಹಿತ್ಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸುಲಲಿತವಾಗಿ ಸರಳವಾಗಿ ವ್ಯಕ್ತಪಡಿಸಿರ್ತಕ್ಕಂಥ ಮಾತು ಅಲ್ಲಿ ಕಾಣಿಸುತ್ತೆ. ಈ ಥರದ ಅನೇಕ ವಚನಗಳು ಆರ್ಥಿಕ ಸಮಾನತೆಯನ್ನು ವಚನ ಸಾಹಿತ್ಯ ಎಷ್ಟರ ಮಟ್ಟಿಗೆ ಆ ಸಂದರ್ಭಕ್ಕೆ ಅದನ್ನು ಕಟ್ಟಿಕೊಡ್ತು ಅನ್ನುವುದನ್ನು ಅಲ್ಲಿ ಮುಖ್ಯವಾಗಿ ಗಮನಿಸಲಿಕ್ಕೆ ಸಾಧ್ಯ ಆಗಿರುವಂತಹ ಆ ಸಮಾನತೆಯನ್ನು ಕೂಡ ವಚನ ಸಾಹಿತ್ಯದಲ್ಲಿ ನೋಡಬಹುದು. ಮತ್ತೊಂದು, ಇಡೀ ವಚನ ಸಾಹಿತ್ಯದ ಮೂಲ ತತ್ವವೇ ಜಾತಿಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಅಥವಾ ಬೇರೆ ಕಾರಣಗಳಿಂದ ವ್ಯಕ್ತಿಗಳನ್ನು ಛಿದ್ರಗೊಳಿಸಿ ಬೇರೆ ಬೇರೆಯಾಗಿ ಕಾಣ್ತಾ ಇರತಕ್ಕಂಥದ್ದನ್ನು ದೂರ ಮಾಡಿ ಎಲ್ಲರೂ ಒಂದೇ ಎನ್ನುವ ಭಾವವನ್ನು ತರಲಿಕ್ಕೋಸ್ಕರವಾಗಿ ಏಕದೇವೋಪಾಸನೆ ಅನ್ನುವ ಹೆಸರಿನಲ್ಲಿ ಎಲ್ಲರನ್ನ ಒಟ್ಟುಗೂಡಿಸಿದ ಲಿಂಗ ತತ್ವವನ್ನು ಪ್ರತಿಪಾದನೆ ಮಾಡಿದ್ರಲ್ಲ, ಯಾರೆಲ್ಲರೂ ಲಿಂಗವನ್ನು ಧರಿಸ್ಕೊಂಡ್ರೋ ಅವರೆಲ್ಲರೂ ಲಿಂಗಧಾರಿಗಳಾದಾಗಿನಿಂದ ಲಿಂಗಾಯತರು ಅಥವಾ ಲಿಂಗಧರ್ಮಿಗಳು ಅನ್ನುವುದನ್ನೇ ಆರಂಭಿಸ್ತಾ ಆವರೆಗೆ ಇದ್ದ ಈ ಕಟ್ಟುಪಾಡುಗಳು, ವಿಭೇದಗಳು ಅಥವಾ ಭೇದಗಳನ್ನೆಲ್ಲ ಒಂದುಗೂಡಿಸಿದ್ದು ಕೂಡ ಇಲ್ಲಿ ಮುಖ್ಯ. ಹಾಗಾಗಿನೇ ಯಾರೆಲ್ಲ ಶಿವನನ್ನು ಆರಾಧಿಸಿದ್ರೋ ಅವರೆಲ್ಲರೂ ವೀರಶೈವರಾದರು, ಯಾರೆಲ್ಲ ಲಿಂಗವನ್ನು ಧರಿಸಿದ್ರೋ ಅವರೆಲ್ಲ ಲಿಂಗಾಯತರಾದರು. ಆ ಮುಖೇನವಾಗಿ ಎಲ್ಲರೂ ಶಿವನನ್ನೇ ಆರಾಧಿಸುವುದರ ಮೂಲಕ ಏಕದೇವೋಪಾಸನೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮತ್ತೊಂದು ತತ್ವವನ್ನು ಕೂಡ ಸಮಾನತೆಯ ನೆಲೆಗಟ್ಟಿನಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾದದ್ದು, ವಚನ ಸಾಹಿತ್ಯ ಪ್ರತಿಪಾದಿಸಿದ ತತ್ವಗಳಲ್ಲಿ ಅಹಂ ನಿರ್ಮೂಲನೆ. ತಾವೇನೇ ಕರ್ತವ್ಯಗಳನ್ನು, ಕೆಲಸಗಳನ್ನು ವಚನಕಾರರು ನಿರ್ವಹಿಸ್ತಾ ಇದ್ರು ಕೂಡ ಅವರು ಇದನ್ನು ನಾನು ಮಾಡದೆ ಅನ್ನುವ ಎಲ್ಲಿಯ ಕಿಂಚಿತ್ ಭಾವವೂ ಕೂಡ ಕಾಣದ ರೂಪದಲ್ಲಿ ಎಲ್ಲವನ್ನು ದೇವರು ಮಾಡಿಸಿದ, ದೇವರು ಮಾಡ್ದ, ಅವನ ಅನುಗ್ರಹದಿಂದ, ಅವನ ಚಿತ್ತದಿಂದ ನಾವಿವತ್ತು ಬದುಕಲಿಕ್ಕೆ ಸಾಧ್ಯ ಆಗಿದೆ ಅನ್ನುವ ರೂಪದಲ್ಲಿ ಅಂಕಿತಗಳನ್ನು ತಮ್ಮ ವಚನಗಳಲ್ಲಿ ಬಳಸೋದ್ರ ಮೂಲಕವಾಗಿ ತಾವು ಮಾಡ್ತಾ ಇರತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ದೇವರೇ ಕಾರಣ, ಅವನ ಆಜ್ಞಾಪಾಲಕರಾಗಿ ನಾವು ಈ ಬದುಕನ್ನು ಸವಸ್ತಾ ಇದ್ದೀವಿ, ಆತ ಅಥವಾ ದೈವ ನಮ್ಮನ್ನು ಪೊರೆದರಷ್ಟೇ ಸಾಕು, ಆತನನ್ನು ಪಡೆಯುವುದೇ, ದೈವವನ್ನು ನಾವು ಪಡ್ಕೊಳ್ಳೋದೇ ಬದುಕಿನ ತತ್ವ ಅನ್ನುವುದನ್ನು ಕೂಡ ಇಲ್ಲಿ ಸೇರಿಸೋದ್ರ ಮೂಲಕವಾಗಿ ಇಡೀ ವಚನ ಸಾಹಿತ್ಯ ಸಮಾನತೆಯನ್ನೇ ಪ್ರಧಾನವಾಗಿ ಇಟ್ಕೊಂಡು ಈ ಹಿಂದೆ ಇದ್ದಂತಹ ಎಲ್ಲ ಕಟ್ಟುಪಾಡುಗಳನ್ನು ಚೂರು ಚೂರು ಮಾಡ್ತಾ ತನ್ನ ನಿಲುವನ್ನು ತಲುಪಲಿಕ್ಕೆ ಸಾಧ್ಯತೆಯನ್ನು ಮಾಡಿಕೊಳ್ತು. ಈ ಹಿನ್ನೆಲೆಯಲ್ಲೇ ನಾವು ಅನೇಕ ಸಂಬಂಧಗಳನ್ನು ಈ ವಚನ ಸಾಹಿತ್ಯದಲ್ಲಿ ಗುರುತಿಸ್ತಾ ಬಂದರೆ, ಉನ್ನತ ಕುಲದಲ್ಲಿ ಹುಟ್ಟಿದ ಬಸವಣ್ಣ, ಬಟ್ಟೆ ನೇಯ್ತಾ ಇದ್ದ ಕಾಯಕದ ಜೇಡರ ದಾಸಿಮಯ್ಯ, ದೋಣಿ ನಡೆಸ್ತಾ ಇದ್ದ ಅಂಬಿಗರ ಚೌಡಯ್ಯ, ಈ ರೀತಿ ಡೋಹರ ಕಕ್ಕಯ್ಯ, ಮಾದರಸ, ಎಲ್ಲರೂ ಕೂಡ ಒಳಗೊಳ್ಳಬಹುದಾದ ಒಂದು ನೆಲೆ ವಚನ ಸಾಹಿತ್ಯದಲ್ಲಿ ಬಹಳ ಮುಖ್ಯವಾಗಿ, ಅದರಲ್ಲಿಯೂ ಪ್ರಧಾನ ಭಾವವಾಗಿ ಹೊರಡ್ತು. ಆ ಕಾರಣದಿಂದಲೇ ಸಾಮಾನ್ಯನಿಂದ ಸಾಮಾನ್ಯನಿಗಾಗಿ ಈ ಸಾಹಿತ್ಯ ರಚನೆಯಾಗೋದ್ರ ಮೂಲಕವಾಗಿ ಸಾಮಾನ್ಯನ ಅನುಭವಗಳಿಗೂ ಕೂಡ ಒತ್ತು ಕೊಟ್ಟಂತೆ ಅಥವಾ ಆ ಸಾಮಾನ್ಯನ ಅಭಿಪ್ರಾಯಗಳಿಗೂ ಬೆಲೆ ಇದೆ ಎನ್ನುವುದನ್ನು ಪ್ರತಿಷ್ಠಾಪಿಸಿದ ತತ್ವ ವಚನ ಸಾಹಿತ್ಯದಲ್ಲಿ ಎಂದೂ ಕಂಡರಿಯದ ರೀತಿಯಲ್ಲಿ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಆ ಹಿನ್ನೆಲೆಯಲ್ಲೇನೆ ಸಾಮಾನ್ಯನ ಅನುಭವಗಳಿಗೂ ಕೂಡ ಅಭಿಪ್ರಾಯಗಳು ಕೂಡ ಮಾನ್ಯತೆ ದೊರೆಯಿತು. ಆ ಮಾನ್ಯತೆಗನುಗುಣವಾಗಿ ಅನುಭವದ ಮಂಟಪದಲ್ಲಿ ಅನುಭವಗಳನ್ನು ಹಂಚಿಕೊಳ್ಳಿಕ್ಕೆ, ತಮ್ಮಲ್ಲಿರಬಹುದಾದ ಎಲ್ಲ ಚಿಂತನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ದೊಡ್ಡ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಂಥದ್ದು, ಅನುಭವಕ್ಕೆ ಮುಖ್ಯವಾದ ಬೆಲೆಯನ್ನು ದೊರಕಿಸಿಕೊಟ್ಟದ್ದು, ಒಂದು ನೆಲೆಯನ್ನು ದೊರಕಿಸಿಕೊಟ್ಟದ್ದು ಈ ವಚನ ಸಾಹಿತ್ಯವೇ. ಆ ಹಿನ್ನೆಲೆ ಒಳಗಡೆನೆ ವಚನ ಸಾಹಿತ್ಯದ ಆದಿಯಿಂದ ಇಂದಿನವರೆಗೆ ನೋಡ್ತಾ ಬಂದರೂ ಕೂಡ ಬೇರಾವ ಸಾಹಿತ್ಯ ಪ್ರಕಾರದಲ್ಲೂ ಕಂಡರಿಯದ ಅಥವಾ ಕೇಳಿರದಂತಹ ಮಹತ್ವದ ಬದಲಾವಣೆಗಳು ಈ ವಚನ ಸಾಹಿತ್ಯದಲ್ಲಿ ನಮ್ಮ ನಡುವೆ ಮತ್ತು ಜಗತ್ ಪ್ರೇರಕ ಶಕ್ತಿಯಾಗಿ ನಿಲ್ಲುವಂಥ ರೂಪದಲ್ಲಿ ರಚನೆಗೊಂಡಿರುವಂಥ ಅಂಶವನ್ನು ಗಮನಿಸಿದಾಗ ವಚನ ಸಾಹಿತ್ಯದ ಪ್ರಧಾನವಾದ ಲಕ್ಷಣಗಳು ಮತ್ತು ಆ ಲಕ್ಷಣಕ್ಕನುಗುಣವಾಗಿ ವಚನ ಸಾಹಿತ್ಯ ಸಾಗಿ ಬಂದ ನೆಲೆಗಳನ್ನು ಗುರುತಿಸಿಕೊಂಡಾಗ ಬಹುಮುಖ್ಯವಾಗಿ ಟೈಟ್ಲ್ ಕಾರ್ಡ್ ಅಂತ ತ್ಯಾಗ ಮಾಡಿಕೊಂಡು ಒಂದೇ ಸಾಲಿನಲ್ಲಿ ಹೇಳೋದಾದರೆ, ನಾವು ವಚನ ಸಾಹಿತ್ಯ ಎನ್ನುವುದು ಸಮಾನತೆಯ ತತ್ವದ ಪ್ರತಿಪಾದಕ ಅಂಶವಾಗಿ ಇಡೀ ಜಗತ್ತಿಗೆ ಮೂಲ ಪ್ರತಿಪಾದಕ ತತ್ವ ಸಮಾನತೆಯನ್ನು ಸಾರಿದ ಮಹಾನ್ ಚಿತ್ರಣವನ್ನು ಕಟ್ಟಿಕೊಡ್ತು ಅನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ಗುರುತಿಸ್ಕೋಬೋದು. ಆ ಸಮಾನತೆಯ ಕಾರಣದಿಂದಲೇ ಎಲ್ಲರೂ ಒಂದಾಗಿ ಆ ಮೂಲಕ ಏಕತತ್ವವನ್ನು, ಮಾನವತ್ವವನ್ನು, ಮನುಷ್ಯತ್ವವೇ ಮಿಗಿಲು ಎನ್ನುವ ಸಾರ್ಥಕ ಭಾವವನ್ನು ಮೂಡಿಸುವುದರ ಮೂಲಕ ಸರ್ವ ಜನ ಸುಖಿನೋ ಭವಂತು ಅನ್ನುವ ರೀತಿಯಲ್ಲಿ ವಚನ ಸಾಹಿತ್ಯ ಕನ್ನಡ ನಾಡಿಗೆ ಬಹು ಮುಖ್ಯವಾದ ತತ್ವವನ್ನು ಪ್ರತಿಪಾದಿಸೋದ್ರ ಮೂಲಕ ತನ್ನ ಅಸ್ತಿತ್ವವನ್ನು ಇಂದು, ಹಿಂದೆ, ಮುಂದೆಯೂ ಕೂಡ ಕಾಪಾಡಿಕೊಂಡಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಚನ ಸಾಹಿತ್ಯ ಸಮಾನತೆಯ ತತ್ವದ ಹರಿಕಾರ ಸಾಹಿತ್ಯ ಅನ್ನುವುದನ್ನು ಹೇಳ್ತಾ ವಂದಿಸ್ತೇನೆ.
ಇದುವರೆಗೆ ವಚನೋದಯ 28ನೆಯ ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯ ಸಮಾನತೆಯ ತತ್ವದ ಹರಿಕಾರ ಸಾಹಿತ್ಯ ಈ ಕುರಿತು ಇದುವರೆಗೆ ಮಾತನಾಡಿದವರು ಡಾಕ್ಟರ್ ಶಾಂತರಾಜು.
ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.